ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಷಯ ಬಂದ್ಬಿಟ್ಟು ಮನೆಯಲ್ಲಿಯೇ ಕುಳಿತು ಈಸಿಯಾಗಿ ಹಣವನ್ನು ಹೇಗೆ ಗಳಿಸುವುದು ಅಂತಕ್ಕಂಥದ್ದು. ವಿಷಯವನ್ನು ಶುರು ಮಾಡೋಣ. ವಿಷಯವನ್ನು ಶುರು ಮಾಡುವುದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಮತ್ತು ಇವತ್ತಿನ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸುವುದನ್ನು ಮರೆಯಬೇಡಿ ಸ್ನೇಹಿತರೆ. ಯಾಕೆ ಅಂದರೆ ನಿಮ್ಮ ಒಂದು ಲೈಕ್ ಮತ್ತು ಕಮೆಂಟು ನಮ್ಮ ಮುಂದಿನ ವಿಡಿಯೋವನ್ನು ಮಾಡಲಿಕ್ಕೆ ನಮಗೆ ಸ್ಫೂರ್ತಿಯನ್ನು ತುಂಬುತ್ತೆ ಸ್ನೇಹಿತರೆ. ಓಕೆ, ವಿಷಯವನ್ನು ಮುಂದುವರಿಸೋಣ. ಮನೆಯಲ್ಲಿ ಕುಳಿತು ಈಸಿಯಾಗಿ ಹಣವನ್ನು ಗಳಿಸುವುದು ಹೇಗೆ ಅಂತ. ಇವತ್ತಿನ ಕಾಲದಲ್ಲಿ ತುಂಬ ಜನರು ಮನೆಯಲ್ಲೇ ಕುಳಿತು ಈಸಿಯಾಗಿ ಹಣವನ್ನು ಗಳಿಸ್ತಾ ಇದ್ದಾರೆ ಸ್ನೇಹಿತರೆ. ನೀವು ಕೂಡ ತುಂಬ ಈಸಿಯಾಗಿ ಮನೆಯಲ್ಲೇ ಕುಳಿತು ಹಣವನ್ನು ಗಳಿಸಬಹುದು. ಅದು ಹೇಗೆ ಅಂತ ನಾನು ನಿಮಗೆ ಇವತ್ತು ಹೇಳ್ಕೊಡ್ತೀನಿ. ನಮ್ಮ ಮನೆಯಲ್ಲಿ ವೇಸ್ಟ್ ಆಗಿರ್ತಕ್ಕಂತಹ ಓಲ್ಡ್ ಬಟ್ಟೆಗಳು ಇರ್ತವೆ. ಆ ಬಟ್ಟೆಗಳನ್ನು ಆನ್ಲೈನ್ನಲ್ಲಿ ಸೇಲ್ ಮಾಡುವುದರ ಮುಖಾಂತರ, ಅಂದರೆ ಮಾರಾಟವನ್ನು ಮಾಡುವ ಮುಖಾಂತರ ನಾವು ಹಣವನ್ನು ಗಳಿಸಬಹುದು. ಖಂಡಿತವಾಗ್ಲೂ ಸ್ನೇಹಿತರೆ, ಇವತ್ತಿನ ಕಾಲದಲ್ಲಿ ಅನೇಕ ಜನರು ಈ ಒಂದು ಬಿಸ್ನೆಸ್ ಅನ್ನು ಮಾಡ್ತಾ ಅನೇಕ ಹಣವನ್ನು, ಸಾಕಷ್ಟು ಹಣವನ್ನು ಗಳಿಸ್ತಾ ಇದ್ದಾರೆ. ಹಾಗಾದ್ರೆ ಹೇಗೆ ಅದನ್ನು ಮಾಡೋದಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಉದಾಹರಣೆಗೆ ನಾವು ಮದುವೆಗೆ ಒಂದು ಬಟ್ಟೆನ ತೆಗೆದುಕೊಂಡಿರ್ತೀವಿ. ಆ ಮದುವೆಯ ಸಂದರ್ಭದಲ್ಲಿ ಮಾತ್ರ ಅಂತಹ ಒಳ್ಳೆಯ ರೇಟ್ ಆದಂತಹ ಬಟ್ಟೆ ಅಥವಾ ಒಳ್ಳೆಯ ಬಟ್ಟೆಯನ್ನು ಯೂಸ್ ಮಾಡ್ತೀವಿ. ಮದುವೆಯ ನಂತರ ಆ ಬಟ್ಟೆಗಳನ್ನು ಜಾಸ್ತಿ ನಾವು ಯೂಸ್ ಮಾಡೋದಿಲ್ಲ. ಅಂತಹ ಬಟ್ಟೆಗಳನ್ನು ನಾವು ಮನೆಯಲ್ಲಿ ಸುಮ್ಮನೆ ಇಡೋ ಬದಲು ಅದನ್ನು ಆನ್ಲೈನಲ್ಲಿ ನಾವು ಸೇಲ್ ಮಾಡಿ ಹಣವನ್ನು ಗಳಿಸಬಹುದು ಸ್ನೇಹಿತರೆ. ಅಥವಾ ಮನೆಯಲ್ಲಿ ಯೂಸ್ ಮಾಡದೇ ಇರ್ತಕ್ಕಂಥ ಹಳೆಯ ಬಟ್ಟೆ, ತುಂಬ ಹಳೆಯ ಬಟ್ಟೆ ನಾವೇನು ಯೂಸ್ ಮಾಡ್ತಾ ಇರಲ್ಲ, ಸೈಜ್ ಆಗಲ್ಲ ಅನ್ನೋ ಕಾರಣಕ್ಕೂ ಅಥವಾ ಇನ್ನೊಂದೇನೋ ಕಾರಣಕ್ಕೆ ನಾವು ಅಂತಹ ಬಟ್ಟೆಗಳನ್ನು ಯೂಸ್ ಮಾಡ್ತಾ ಇರಲ್ಲ. ಅಂತಹ ಬಟ್ಟೆಗಳನ್ನು ಸಹ ನಾವು ಆನ್ಲೈನಲ್ಲಿ ಮಾರಾಟ ಮಾಡಿ ಹಣವನ್ನು ಗಳಿಸಬಹುದು ಸ್ನೇಹಿತರೆ. ಇನ್ನು ಮಹಿಳೆಯರ ವಿಚಾರಕ್ಕೆ ಬರೋದಾದ್ರೆ, ಫೋಟೋಶೂಟನ್ನು ಮಾಡುವಾಗ ಕೆಲವು ಗ್ರ್ಯಾಂಡ್ ಆದ ಬಟ್ಟೆಗಳನ್ನು ತೆಗೆದುಕೊಳ್ತಾರೆ. ಫೋಟೋಶೂಟ್ ಆದ ನಂತರ ಮತ್ತೆ ಅಂತಹ ಬಟ್ಟೆಗಳನ್ನು ಅವರು ಉಪಯೋಗಿಸೋದಿಲ್ಲ. ಅಂತಹ ಬಟ್ಟೆಗಳನ್ನು ಕೂಡ ನಾವು ಆನ್ಲೈನ್ನಲ್ಲಿ ಮಾರಾಟ ಮಾಡಿ ಹಣವನ್ನು ತುಂಬ ಈಸಿಯಾಗಿ ಗಳಿಸಬಹುದು ಸ್ನೇಹಿತರೆ. ಹಾಗಾದರೆ ನಾವು ಹಣವನ್ನು ಗಳಿಸಲು ಏನು ಮಾಡಬೇಕು? ತುಂಬ ಸಿಂಪಲ್ ಸ್ನೇಹಿತರೆ. ನಮ್ಮ ಹತ್ರ ಮೊಬೈಲ್ ಇದ್ದೇ ಇರುತ್ತೆ. ಆ ಮೊಬೈಲಲ್ಲಿ ಸಿಗ್ತಕ್ಕಂತಹ ಕೆಲವೊಂದು ಆ್ಯಪ್ಗಳ ಮೂಲಕ ನಾವು ನಮ್ಮ ಮನೆಯಲ್ಲಿರ್ತಕ್ಕಂತಹ ಬೇಡವಾದ ಬಟ್ಟೆಗಳನ್ನು ಆನ್ಲೈನಲ್ಲಿ ಸೇಲ್ ಮಾಡಿ ನಾವು ತುಂಬ ಈಸಿಯಾಗಿ ಹಣವನ್ನು ಗಳಿಸಬಹುದು ಸ್ನೇಹಿತರೆ. ಇವತ್ತಿನ ಕಾಲದಲ್ಲಿ ನಾವು ಬಟ್ಟೆ ಹಳೆಯದಾದರೆ ಅಥವಾ ಉಪಯೋಗಿಸುತ್ತಿಲ್ಲ ಅಂದರೆ ನಾವು ಮಾಡುವ ಮೊದಲ ಕೆಲಸ ಬಿಸಾಕುವುದು ಅಥವಾ ಯಾರಾದರೂ ಕೇಳಿಕೊಂಡು ಬಂದರೆ ಅವರಿಗೆ ಬಟ್ಟೆಯನ್ನು ಕೊಡುವುದು. ಹೀಗೆ ಮಾಡುವುದರಿಂದ ನಮಗೆ ಯಾವುದೂ ಉಪಯೋಗ ಇಲ್ಲ. ಆದರೆ ಅಂತಹ ಬಟ್ಟೆಗಳನ್ನು ನಾವು ಸೇಲ್ ಮಾಡುವುದರಿಂದ, ಮಾರಾಟ ಮಾಡುವುದರಿಂದ ನಮಗೂ ಏನೋ ಒಂದು ಅಮೌಂಟ್ ಅಂತಕ್ಕಂಥದ್ದು ಅರ್ನ್ ಆಗುತ್ತೆ ಸ್ನೇಹಿತರೆ. ಸೊ ಯಾವ ಆ್ಯಪ್ಗಳಿಂದ ನಾವು ಹಣವನ್ನು ಅರ್ನ್ ಮಾಡುವುದು ಹಾಗಾದರೆ ಅಂತ ನೋಡೋಣ ಸ್ನೇಹಿತರೆ. ಮೊದಲನೇದಾಗಿ ನಾವು ಯೂಸ್ ಮಾಡ್ತಿರ್ತಕ್ಕಂತಹ Meesho ಆ್ಯಪ್. ಹೌದು, Meesho ಆ್ಯಪಿಂದ ಕೂಡ ನಾವು ನಮ್ಮ ಹಳೆಯ ಬಟ್ಟೆಗಳನ್ನು ಸೇಲ್ ಮಾಡಿ ಅದರಿಂದ ನಾವು ಹಣವನ್ನು ಪಡೆಯಬಹುದು ಸ್ನೇಹಿತರೆ. ಎರಡನೇ ಆ್ಯಪ್ ಬಂದು ರೀಲವ್ ಆ್ಯಪ್ ಅಂತ. ಈ ಆ್ಯಪ್ನ ಮೂಲಕವೂ ಸಹ ನಾವು ಹಣವನ್ನು ಗಳಿಸಬಹುದು ಸ್ನೇಹಿತರೆ. ಇನ್ನು ಮೂರನೇ ಆ್ಯಪ್ ಬಂದು ಫ್ರೀ ಆ್ಯಪ್. ಇದರಲ್ಲೂ ಸಹ ನಮ್ಮ ಹಳೆಯ ಬಟ್ಟೆಗಳನ್ನು ಸೇಲ್ ಮಾಡಿ ನಾವು ಈಸಿಯಾಗಿ ಹಣವನ್ನು ಗಳಿಸಬಹುದು ಸ್ನೇಹಿತರೆ. ಇನ್ನು ನಾಲ್ಕನೇ ಆ್ಯಪ್ ಬಂದು ಗ್ಲೇಟ್ಯಾಟ್ ಆ್ಯಪ್ ಅಂತ. ಗ್ಲೇಟ್ಯಾಟ್ ಆ್ಯಪ್ ಅಂದರೆ ಇದರಲ್ಲೂ ಕೂಡ ನಾವು ಹಳೆಯ ಬಟ್ಟೆಗಳನ್ನು ನಾವು ಸೇಲ್ ಮಾಡಿ ಹಣವನ್ನು ಈಸಿಯಾಗಿ ಗಳಿಸಬಹುದು ಸ್ನೇಹಿತರೆ. ಇವು ಈ ಇರ್ತಕ್ಕಂಥ ನಾಲ್ಕು ಆ್ಯಪ್ಗಳು ತುಂಬ ಫೇಮಸ್ ಆ್ಯಪ್ಗಳು. ಇದರಲ್ಲಿ ತುಂಬ ಈಸಿಯಾಗಿ ನಾವು ಬಟ್ಟೆಯನ್ನು ಸೇಲ್ ಮಾಡಿ ಹಣವನ್ನು ಪಡೆಯಬಹುದು. ಸಾಕಷ್ಟು ಆ್ಯಪ್ಗಳು ಇದ್ದಾವೆ, ಅದರಲ್ಲಿ ಇವು ತುಂಬ ಈಸಿಯಾಗಿ ತುಂಬ ರೈಟ್ ವೇಲಿ ಜೆನ್ಯೂನ್ ಆ್ಯಪ್ಗಳಾಗಿ ಇವು ವರ್ಕ್ ಮಾಡ್ತಾ ಇದ್ದಾವೆ ಅಂತಕ್ಕಂಥದ್ದು ಸ್ನೇಹಿತರೆ. ಈ ಆ್ಯಪ್ಗಳಲ್ಲಿ ನಾವು ಬಟ್ಟೆಗಳನ್ನು ಸೇಲ್ ಮಾಡಿ ಹಣವನ್ನು ತುಂಬ ಈಸಿಯಾಗಿ ನಾವು ಅರ್ನ್ ಮಾಡ್ಬೋದು. ಅದರಲ್ಲೂ ಗ್ಲೇಟ್ಯಾಟ್ ಅಂತ ಆ್ಯಪ್ ಅಂತ ಇದೆಯಲ್ಲ, ಇದು ನಮಗೆ ಹೋಮ್ ಸರ್ವಿಸ್ ಅನ್ನ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅಂದ್ರೆ ನಮಗೆ ಬೇಡವಾದ ಬಟ್ಟೆಯನ್ನು ನಾವು ಅದರಲ್ಲಿ ಅಪ್ಲೋಡ್ ಮಾಡಿದರೆ ಅವರು ಮನೆಯ ಬಾಗಿಲಿಗೆ ಬಂದು ಆ ಬಟ್ಟೆಗಳಿಗೆ ಇಂತಿಷ್ಟು ಹಣವನ್ನು ನೀಡಿ ಆ ಬಟ್ಟೆಗಳನ್ನು ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ನಾವು ಹಣವನ್ನ ತುಂಬಾ ಈಸಿಯಾಗಿ ಗಳಿಸುವಂತ ಕೆಲಸವನ್ನ ಮಾಡಬಹುದು ಸ್ನೇಹಿತರೆ. ಇನ್ನು ಈ ಆ್ಯಪ್ಗಳ ಮೂಲಕ ಹಣವನ್ನು ಗಳಿಸಬೇಕಂದ್ರೆ ನೀವು ಮೊದಲು ಪ್ಲೇಸ್ಟೋರ್ನಲ್ಲಿ ಹೋಗಿ ಈ ಆ್ಯಪ್ಗಳನ್ನು ಡೌನ್ಲೋಡ್ ಮಾಡ್ಕೊಳ್ಬೇಕಾಗುತ್ತೆ. ಡೌನ್ಲೋಡ್ ಅನ್ನ ಮಾಡಿಕೊಂಡು ನಿಮ್ಮ ಮೊಬೈಲ್ ಸಂಖ್ಯೆ ಅಥವಾ ಇಮೇಲ್ ಐಡಿಯಿಂದ ಈ ಆ್ಯಪ್ಸಿಗೆ ನೀವು ಲಾಗಿನ್ ಅನ್ನು ಆಗಬೇಕಾಗುತ್ತೆ. ಲಾಗಿನ್ ಅನ್ನ ಆಗಿ ನಂತರದ ಪ್ರೊಸೀಜರ್ ಅನ್ನು ನೀವು ಫಾಲೋ ಮಾಡಿದ್ರೆ ತುಂಬಾ ಈಸಿಯಾಗಿ ನಿಮಗೆ ಬೇಡದೇ ಇರತಕ್ಕಂತಹ ಬಟ್ಟೆಗಳನ್ನು ಅದರಲ್ಲಿ ಅಪ್ಲೋಡ್ ಮಾಡಿ ಅದರಲ್ಲಿ ಬರ್ತಕ್ಕಂತಹ ಹಣವನ್ನು ನೀವು ತುಂಬಾ ಈಸಿಯಾಗಿ ಫೋನ್ ಪೇ ಅಥವಾ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ನೀವು ಹಣವನ್ನ ತೆಗೆದುಕೊಳ್ಳಬಹುದು ಸ್ನೇಹಿತರೆ. ಇನ್ನು H&M ಅಂತಹ ಬ್ರಾಂಡೆಡ್ ಬಟ್ಟೆಗಳನ್ನು ನೀವೇನಾದರೂ ಖರೀದಿ ಮಾಡಿದ್ರೆ ಅಂತಹ ಬಟ್ಟೆಗಳನ್ನು ಅವರದೇ ಕಂಪನಿಗೆ ಅಥವಾ ಅವರದೇ ಅಂಗಡಿಗೆ ಆನ್ಲೈನ್ ಮುಖಾಂತರ ಆಗಿರ್ಬೋದು ಅಥವಾ ನೇರವಾಗಿ ಹೋಗಿ ಅಂಗಡಿಗೆ ಅವರ ಬಟ್ಟೆ H&M ಆ ಬ್ರ್ಯಾಂಡೆಡ್ ಬಟ್ಟೆಯ ಅಂಗಡಿಗೆ ನೀವು ಸೀದಾ ಹೋಗಿ ಅಂತಹ ಬಟ್ಟೆಗಳನ್ನು ನೀವು ಅವರಿಗೆ ವಾಪಸ್ ಕೊಡುವುದರಿಂದ ನಿಮಗೆ 15% ರಿಯಾಯಿತಿಯು ಸಹ ಸಿಗಲಿದೆ ಸ್ನೇಹಿತರೆ. ಇನ್ನು ನನಗೆ ಯಾವುದೇ ರೀತಿಯಾದ ಅರ್ನಿಂಗ್ ಬೇಡ, ನಾನು ನನ್ನ ಬಟ್ಟೆಗಳನ್ನು ನಾನು ಕೊಡಬೇಕು ಅಂತ ನೀವು ಅಂದುಕೊಂಡರೆ ಸಿಂಪಲ್ ಆಗಿ ಗೂಗಲ್ಗೆ ಹೋಗ್ಬಿಟ್ಟು NGO near me ಅಂತ ನೀವು ಟೈಪ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ ಸ್ನೇಹಿತರೆ. NGO ಅಂತ ಒಂದು ಸಾಮಾಜಿಕ ಕೆಲಸವನ್ನು ಮಾಡ್ತಕ್ಕಂತಹ ಒಂದು ಬಡವರಿಗೆ ಅಥವಾ ಆಶ್ರಮದಲ್ಲಿರ್ತಕ್ಕಂತಹ ಜನಗಳಿಗೆ ಒಂದು ಸಹಾಯವನ್ನು ಮಾಡ್ತಕ್ಕಂತಹ ಒಂದು ಆ್ಯಪ್ ಇದು, ಈ ಒಂದು ಸಂಸ್ಥೆ ಇದು. ಆ ಸಂಸ್ಥೆಗೆ ನೀವು ಬಟ್ಟೆಗಳನ್ನು ಕೊಡುವುದರಿಂದ ಯಾವುದೇ ರೀತಿಯಾದ ಹಣವಂತೂ ಸಿಗುವುದಿಲ್ಲ, ಆದರೆ ನೀವು ಒಬ್ಬರಿಗೆ ಸಹಾಯ ಮಾಡಿದಂತಹ ಸಂತೋಷವನ್ನು ನೀವು ಖಂಡಿತವಾಗ್ಲೂ ಪಡೆದುಕೊಳ್ಳಬಹುದು ಸ್ನೇಹಿತರೆ. ಸೊ ಈ ರೀತಿಯಾಗಿ ನಮ್ಮ ಮನೆಯಲ್ಲಿ ಇರ್ತಕ್ಕಂತಹ ಹಳೆಯ ಬಟ್ಟೆಗಳನ್ನು ನಾವು ಆನ್ಲೈನ್ ಮುಖಾಂತರ ಮಾರಾಟ ಮಾಡುವುದರ ಮೂಲಕ ಹಣವನ್ನು ತುಂಬಾ ಈಸಿಯಾಗಿ ಗಳಿಸಬಹುದು ಸ್ನೇಹಿತರೆ. ಇತ್ತೀಚಿನ ದಿನಗಳಲ್ಲಿ ಇದೇ ರೀತಿಯಾಗಿ ಸಾಕಷ್ಟು ಬಟ್ಟೆಗಳನ್ನು ಸೆಲ್ ಮಾಡುವ ಮೂಲಕ ಸಾಕಷ್ಟು ಹಣಗಳನ್ನು, ಅಂದ್ರೆ ಲಕ್ಷಗಟ್ಟಲೆ ಹಣವನ್ನು ತೆಗೆದುಕೊಳ್ತಿರ್ತಕ್ಕಂಥ ಒಂದು ಸಂಸ್ಥೆಯು ಸಹ ಇದೆ. ಹೀಗಾಗಿ ನೀವು ಕೂಡ ತುಂಬಾ ಈಸಿಯಾಗಿ ಇಂತಹ ಕೆಲಸವನ್ನು ಮಾಡುವ ಮೂಲಕ ಹಣವನ್ನು ತುಂಬಾ ಈಸಿಯಾಗಿ ಪಡೆದುಕೊಳ್ಳಬಹುದು ಸ್ನೇಹಿತರೆ. ಇನ್ನು ಕೊನೆಯದಾಗಿ ನಾವು ಮಾರಾಟ ಮಾಡತಕ್ಕಂತಹ ಬಟ್ಟೆಯ ಮೌಲ್ಯವನ್ನು, ಅಂದರೆ ಅದರ ರೇಟನ್ನ ಆಯಾ ವೆಬ್ಸೈಟ್ಗಳು ನಿರ್ಧಾರ ಮಾಡುತ್ತವೆ. ಬಟ್ಟೆಯ ಕ್ವಾಲಿಟಿ ಆಗಿರ್ಬೋದು, ಅದರ ಒಂದು ಏನಿದೆ, ಬಟ್ಟೆ ಯಾವ ರೀತಿ ಇದೆ, ಎಷ್ಟು ಹಳೆಯದಾಗಿದೆ, ಇದರ ಮೇಲೆ ಆ ರೇಟನ್ನು ಫಿಕ್ಸ್ ಮಾಡಿ ಅವರು ನಮಗೆ ಅಮೌಂಟನ್ನು ಕೊಡ್ತಾರೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನದಲ್ಲಿ ಇಟ್ಕೊಳ್ಬೇಕು ಸ್ನೇಹಿತರೆ. ಮತ್ತು ನಾವು ಆ್ಯಪ್ನಲ್ಲಿ ಬಟ್ಟೆಯನ್ನು ಸೆಲ್ ಮಾಡುವಾಗ ಅವರದೇ ಆದ ಕೆಲವೊಂದು ರೂಲ್ಸ್ಗಳಿರ್ತವೆ. ಆ ರೂಲ್ಸ್ಗಳನ್ನು ನಾವು ಫಾಲೋ ಮಾಡಿದಾಗ ತುಂಬ ಈಸಿಯಾಗಿ ನಾವು ಈ ಬಟ್ಟೆಗಳನ್ನು ಸೇಲ್ ಮಾಡಿ ಹಣವನ್ನು ಗಳಿಸಬಹುದು ಸ್ನೇಹಿತರೆ. ಖಂಡಿತವಾಗ್ಲೂ ಇವತ್ತಿನ ವಿಷಯ ನಿಮಗೆ ಇಷ್ಟವಾಗಿರುತ್ತದೆ. ಹಾಗಾದರೆ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಹಳೆಯ ಬಟ್ಟೆಗಳನ್ನ ಬಿಸಾಕುವ ಬದಲು ಆನ್ಲೈನ್ ಮುಖಾಂತರ ನೀವು ಆ ಬಟ್ಟೆಗಳನ್ನು ಸೇಲ್ ಮಾಡಿ, ಮಾರಾಟ ಮಾಡಿ ನೀವು ಹಣವನ್ನು ಗಳಿಸುವ ಕಾರ್ಯವನ್ನು ಶುರು ಮಾಡಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡುವುದನ್ನು ಮರೆಯಬೇಡಿ ಸ್ನೇಹಿತರೆ. ಧನ್ಯವಾದಗಳು.